ಇವತ್ತು ಸುಪ್ರೀಂ ಕೋರ್ಟ್ ಸರಿಯಿಲ್ಲ. ಯಾಕಂದ್ರೆ ವಕ್ಫ್ ಕಾಯ್ದೆಯ 3 ತಿದ್ದುಪಡಿಗಳಿಗೆ ತಡೆ ನೀಡಿದೆ. ಇಂತಹ ಕಾಯ್ದೆಯನ್ನ ತಂದಿದ್ದಕ್ಕಾಗಿ ಕೇಂದ್ರ ಸರ್ಕಾರಕ್ಕೆ ಛೀಮಾರಿ ಹಾಕಿದೆ. ಆದ್ರಿಂದ ಶಾಸಕಾಂಗದ ಮೇಲೆ, ಸಂಸತ್ತಿನ ಮೇಲೆ ಸುಪ್ರೀಂ ಕೋರ್ಟ್ ದಾಳಿ ನಡೆಸ್ತಿದೆ ಅಂತ ಅನಿಸ್ತಾ ಇದೆ. bjpಯ IT ಸೆಲ್ನವರು ಸುಪ್ರೀಂ ಕೋರ್ಟ್ ಅನ್ನು, ಚೀಫ್ ಜಸ್ಟಿಸ್ ಹೆಸರನ್ನು ಹೀಯಾಳಿಸುವ, ಅವಮಾನಿಸುವ ಪೋಸ್ಟ್ಗಳನ್ನು ಹಾಕ್ತಾ ಇದ್ದಾರೆ. ಲಜ್ಜೆಗೆಟ್ಟ ಗೋಧಿ ಮೀಡಿಯಾ ಕೂಡ ಇದನ್ನೇ ಮಾಡ್ತಾ ಇದೆ. ಈ ಹಿಂದೆ ಇದೇ ಕೋರ್ಟ್ ಕೊಟ್ಟ ತೀರ್ಪುಗಳನ್ನ ಇದೇ bjpಯ IT cell ಮತ್ತು ಗೋಧಿ ಮೀಡಿಯಾ ಅದು ಹೇಗೆ ಹಾಡಿ ಹೊಗಳಿತ್ತು ಎಂಬುದರ ಕೆಲವು ಉದಾಹರಣೆಗಳನ್ನ ಹರೀಶ್ ಇಂಡಿಯಾ ಎಂಬುವವರು ಸಾಮಾಜಿಕ ಜಾಲತಾಣದಲ್ಲಿ ಬರೆದುಕೊಂಡಿದ್ದಾರೆ. ಅದರ ಪಾಠ ಇಲ್ಲಿದೆ ನೋಡಿ. ಮಹಾರಾಷ್ಟ್ರದಲ್ಲಿ ರಾತ್ರೋರಾತ್ರಿ ಸರ್ಕಾರ ಬದಲಾಗಿ ಹೊಸ ಮುಖ್ಯಮಂತ್ರಿಯನ್ನ ನೇಮಿಸಿತು ಮತ್ತು ಆ ಸಮಯದಲ್ಲಿ ಅಲ್ಲಿಯ ರಾಜ್ಯಪಾಲರ ನಡೆ ಅಸಂವಿಧಾನಿಕ, ಕಾನೂನುಬಾಹಿರ ಎಂದು ಸುಪ್ರೀಂ ಕೋರ್ಟ್ ಹೇಳಿದರೂ ಅಸಂವಿಧಾನಿಕ, ಕಾನೂನುಬಾಹಿರ ಸರ್ಕಾರವನ್ನ ವಜಾ ಮಾಡದೇ ಇದ್ದಾಗ ಸುಪ್ರೀಂ ಕೋರ್ಟ್ ಸರಿಯಿತ್ತು. ರಾಫೆಲ್ ಖರೀದಿಯಲ್ಲಿ ಹಗರಣ ನಡೆದಿದೆ ಎಂದು ಕೋರ್ಟ್ನಲ್ಲಿ ವಾದ ನಡೆದಾಗ ರಾಫೆಲ್ ವಿಮಾನ ಎಷ್ಟಕ್ಕೆ ಖರೀದಿಯಾಗಿದೆ ಎಂದು ಸುಪ್ರೀಂ ಕೋರ್ಟ್ ಕೇಳಿದಾಗ ಅದು ರಾಷ್ಟ್ರೀಯ ಭದ್ರತೆಗೆ ಸಂಬಂಧಿಸಿದ ವಿಷಯ, ಕೋರ್ಟ್ಗೆ ಮಾಹಿತಿ ನೀಡಲು ಸಾಧ್ಯವಿಲ್ಲ ಎಂದು ಕೇಂದ್ರ ಸರ್ಕಾರ ಹೇಳಿದಾಗ ರಾಷ್ಟ್ರೀಯ ಭದ್ರತೆ ವಿಷಯ ಕೋರ್ಟ್ಗೆ ತಿಳಿಸುವುದು ಹೇಗೆ, ದೇಶಕ್ಕೆ ಅಪಾಯಕಾರಿ ಎಂದು ಕೇಳದೆ ಸುಪ್ರೀಂ ಕೋರ್ಟ್ ಕೇಸ್ ಕ್ಲೋಸ್ ಮಾಡಿದಾಗ ಸುಪ್ರೀಂ ಕೋರ್ಟ್ ಸರಿಯಿತ್ತು. ಅಯೋಧ್ಯೆ ವಿವಾದಾತ್ಮಕ ಕಟ್ಟಡ ಕೆಡವಿದ್ದು ಕ್ರಿಮಿನಲ್ ಅಪರಾಧ ಎಂದು ಖುದ್ದು ಸುಪ್ರೀಂ ಕೋರ್ಟ್ ಅಭಿಪ್ರಾಯಪಟ್ಟರೂ ಕ್ರಿಮಿನಲ್ ಕೃತ್ಯಕ್ಕೆ ಒಬ್ಬನೇ ಒಬ್ಬನಿಗೆ ಶಿಕ್ಷೆ ನೀಡದೇ ಇದ್ದಾಗ ಸುಪ್ರೀಂ ಕೋರ್ಟ್ ಸರಿಯಿತ್ತು. ಪೆಗಸಸ್ ಮೂಲಕ ಕೇಂದ್ರ ಸರ್ಕಾರ ವಿರೋಧಿಗಳ ಗೂಢಚಾರಿಕೆ ನಡೆಸುತ್ತಿದೆ ಎಂದು ಸುಪ್ರೀಂ ಕೋರ್ಟ್ಗೆ ಹೋದಾಗ ಪೆಗಸಸ್ ವಿವರ ಕೊಡಿ ಎಂದು ಕೋರ್ಟ್ ಕೇಳಿದಾಗ ಅದು ರಾಷ್ಟ್ರೀಯ ಭದ್ರತೆಗೆ ಸಂಬಂಧಿಸಿದ ವಿಷಯ, ಕೋರ್ಟ್ಗೆ ವಿವರ ನೀಡಲು ಆಗುವುದಿಲ್ಲ ಎಂದು ಕೇಂದ್ರ ಸರ್ಕಾರ ಹೇಳಿದಾಗ ಗೌಪ್ಯ ಮಾಹಿತಿ ಕೋರ್ಟ್ಗೆ ಯಾಕೆ ಕೊಡಬಾರದು, ವೈಯಕ್ತಿಕ ಮಾಹಿತಿಯನ್ನ ಕದ್ದು ಆಲಿಸುವುದು ಹೇಗೆ ರಾಷ್ಟ್ರೀಯ ಭದ್ರತೆಯ ವಿಷಯ ಆಗ್ತದೆ ಎಂದು ಪ್ರಶ್ನಿಸದೆ supreme court Pegasus case close ಮಾಡಿದಾಗ ಸುಪ್ರೀಂ ಕೋರ್ಟ್ ಸರಿಯಿತ್ತು. ಚಂಡೀಗಢ ನಗರದ ಮೇಯರ್ ಚುನಾವಣೆಯಲ್ಲಿ bjp ಅಭ್ಯರ್ಥಿಯನ್ನು ಗೆಲ್ಲಿಸಲು ವಿರೋಧ ಪಕ್ಷದ ಸದಸ್ಯರ ಮತಗಳನ್ನೇ ಅಮಾನ್ಯ ಮಾಡಿದ್ದು ಸುಪ್ರೀಂ ಕೋರ್ಟ್ನಲ್ಲಿ ಸಾಬೀತು. ಆದರೂ ಒಂದು ಪಕ್ಷದ ಪರವಾಗಿ ಕೆಲಸ ಮಾಡಿದ ಅಧಿಕಾರಿಗೆ ಯಾವುದೇ ಶಿಕ್ಷೆ ನೀಡದೇ ಇದ್ದಾಗ ಸುಪ್ರೀಂ ಕೋರ್ಟ್ ಸರಿಯಿತ್ತು. ಅದಾನಿ ಮತ್ತು ಸೆಬಿ ಮುಖ್ಯಸ್ಥೆ ಸೇರಿ ಷೇರು ಮಾರುಕಟ್ಟೆಯಲ್ಲಿ ಹಗರಣ ನಡೆಸಿದ್ದಾರೆ ಎಂದು ಸುಪ್ರೀಂ ಕೋರ್ಟ್ಗೆ ಹೋದಾಗ ದೇಶದ ಆರ್ಥಿಕ ಸ್ಥಿತಿಯನ್ನು ತಲ್ಲಣಗೊಳಿಸಿದ ಈ ಹಗರಣದ ತನಿಖೆಯ ಹೊಣೆಯನ್ನು ಯಾವುದೇ ತನಿಖಾ ಸಂಸ್ಥೆಗಳಿಗೆ ವಹಿಸುವ ಬದಲು ಸೆಬಿಯವರೇ ತನಿಖೆ ಮಾಡುವಂತೆ ನಿರ್ದೇಶನ ನೀಡಿದಾಗ ಸುಪ್ರೀಂ ಕೋರ್ಟ್ ಸರಿಯಿತ್ತು. ಕೊರೋನಾ ಕಾಲದಲ್ಲಿ ಪ್ರಧಾನಮಂತ್ರಿ ಪರಿಹಾರ ನಿಧಿ ಇದ್ದರೂ ಪ್ರತ್ಯೇಕ ಪಿಎಂ ಕೇರ್ ಫಂಡ್ ಸ್ಥಾಪನೆ ಮಾಡಿ ಖುದ್ದು ಪ್ರಧಾನಿ ಜನರಲ್ಲಿ ಮನವಿ ಮಾಡಿ ಸರ್ಕಾರಿ ಸಂಸ್ಥೆಗಳನ್ನು ಬಳಸಿಕೊಂಡು ಪ್ರಚಾರ ಮಾಡಿ ಸರ್ಕಾರಿ ಲಾಂಛನ ಬಳಸಿಕೊಂಡು ಕೋಟಿ ಕೋಟಿ ಹಣ ಒಟ್ಟು ಮಾಡಿದ ಪಿಎಂ ಕೇರ್ ಫಂಡ್ ಲೆಕ್ಕ ಕೊಡಿ ಎಂದು ಕೋರ್ಟ್ಗೆ ಹೋದಾಗ ಪಿಎಂ ಕೇರ್ ಫಂಡ್ ಒಂದು ಖಾಸಗಿ ಸಂಸ್ಥೆ ಎಂದು ಕೇಂದ್ರ ಸರ್ಕಾರ ಹೇಳಿತ್ತು. ಖಾಸಗಿ ಸಂಸ್ಥೆ ಆದರೆ ಸರ್ಕಾರಿ ಲಾಂಛನ, ಸರ್ಕಾರಿ ಯಂತ್ರಗಳನ್ನು ಬಳಸಿಕೊಂಡು ಮನವಿ ಪ್ರಚಾರ ಮಾಡಿದ್ದು ಹೇಗೆ ಎಂದು ಕೇಳದೆ ಸುಪ್ರೀಂ ಕೋರ್ಟ್ ಕೇಸ್ ಕ್ಲೋಸ್ ಮಾಡಿದಾಗ ಸುಪ್ರೀಂ ಕೋರ್ಟ್ ಸರಿ ಇತ್ತು. ಚುನಾವಣೆ ಬಾಂಡ್ ಅಸಂವಿಧಾನಿಕ, ಕಾನೂನು ಬಾಹಿರ, ಅಕ್ರಮ ಎಂದು ಸುಪ್ರೀಂ ಕೋರ್ಟ್ ತೀರ್ಪು ನೀಡಿಯೂ ಅಸಂವಿಧಾನಿಕ, ಕಾನೂನು ಬಾಹಿರವಾಗಿ ಸಂಗ್ರಹಿಸಿದ ಹಣ ಮುಟ್ಟುಗೋಲು ಹಾಕಿಕೊಳ್ಳದೆ ಬಿಟ್ಟು ಬಿಟ್ಟ ಸುಪ್ರೀಂ ಕೋರ್ಟ್ ಆಗ ಸರಿಯಿತ್ತು.
ಸಂವಿಧಾನ ಬಾಹಿರವಾಗಿ ಚುನಾವಣಾ ಬಾಂಡ್ ಕಾನೂನು ಮಾಡಿದವರಿಗೆ ಯಾವುದೇ ಶಿಕ್ಷೆ ವಿಧಿಸದೇ ಇದ್ದಾಗ ಸುಪ್ರೀಂ ಕೋರ್ಟ್ ಸರಿ ಇತ್ತು. ಈಗ ವಕ್ಫ್ ಬೋರ್ಡ್ ಕಾನೂನು ಬದಲಾವಣೆ ಸಂವಿಧಾನಬದ್ಧವಾಗಿ ನಡೆದಿಲ್ಲ ಎಂದು ಕೆಲವು ಪ್ರಶ್ನೆಗಳನ್ನು ಸುಪ್ರೀಂ ಕೋರ್ಟ್ ಕೇಳಿದಾಗ ಸುಪ್ರೀಂ ಕೋರ್ಟ್ ಸರಿಯಿಲ್ಲ, ಸುಪ್ರೀಂ ನ್ಯಾಯಾಧೀಶರು ಸರಿಯಿಲ್ಲ. ವಕ್ಫ್ ಕಾನೂನಿನಲ್ಲಿ ಮಾಡಿದ ತಿದ್ದುಪಡಿಗೆ ತಡೆ ಹಿಡಿದಾಗ ಸುಪ್ರೀಂ ಕೋರ್ಟ್ ಸರಿಯಿಲ್ಲ ಎಂದು ಹರೀಶ್ ಇಂಡಿಯಾ ಸಾಮಾಜಿಕ ಜಾಲತಾಣದಲ್ಲಿ ಬರೆದಿದ್ದಾರೆ. ಇಂತಹ ದ್ವಂದ್ವಗಳನ್ನ bjpಯ IT cell ಮತ್ತು ಗೋಧಿ ಮೀಡಿಯಾ ಹರಿಯಬಿಟ್ಟಾಗ ನೆನಪಾಗುವುದು ನರೇಂದ್ರ ಮೋದಿಯವರ ಅದೇ ಹಳೆಯ ಮಾತು.
Sanmarga news 1.5 ಲಕ್ಷ ಚಂದಾದಾರರನ್ನ ದಾಟಿದೆ. ಇದನ್ನ ಸಾಧ್ಯವಾಗಿಸಿದ್ದು ವೀಕ್ಷಕರಾದ ನೀವೇ. ಮುಂದಿನ ಒಂದು ವರ್ಷದಲ್ಲಿ ಈ 1.5 ಲಕ್ಷವನ್ನ 3 ಲಕ್ಷಗಳಾಗಿ ಪರಿವರ್ತಿಸುವ ಗುರಿಯನ್ನ ನಾವು ಇಟ್ಕೊಂಡಿದ್ದೇವೆ. ನಿಮ್ಮ ಬೆಂಬಲ ಇಲ್ಲದೆ ಇದು ಸಾಧ್ಯವೇ ಇಲ್ಲ. ನೀವು ಮಾಡಬೇಕಾಗಿರುವುದು ಏನಂದ್ರೆ, Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ಜೊತೆಗೆ ಪಕ್ಕದಲ್ಲಿರುವ QR code ಅನ್ನ ಬಳಸಿ ನಮಗೆ ಆರ್ಥಿಕವಾಗಿ ಶಕ್ತಿ ತುಂಬಬೇಕು. ಸುಳ್ಳಿನ ಎದುರು ನಮ್ಮ ಧ್ವನಿ ತಗ್ಗದೇ ಇರಬೇಕಾದ್ರೆ ನಾವು ಆರ್ಥಿಕವಾಗಿ ಪರಾವಲಂಬಿಗಳಾಗಿರಬಾರ್ದು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.